ಕೆಲವೊಮ್ಮೆ ಕೆಲವ್ರಿಗೆ ಸಿಕ್ಸ್ತ್ ಸೆನ್ಸ್ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಏನೋ ಕೆಟ್ಟದ್ದು ನಡೆಯುತ್ತೆ ಅಥವಾ ಏನೋ ಒಳ್ಳೇದು ನಡೆಯುತ್ತೆ ಅಂತ ಅವ್ರಿಗೆ ಮೊದಲೇ ಗೊತ್ತಾಗುತ್ತೆ ಅಂತ ಹೇಳಿ ಮುಂದೆ ನಡೆಯುವುದನ್ನು ಕೆಲವರು ತಮ್ಮ ಅನುಭವಕ್ಕೆ ತಗೊಳ್ತಾರೆ, ತಮ್ಗೆ ಅಂಥ ಸೂಚನೆ ಸಿಗುತ್ತೆ ಅಂತ ಕೆಲವರು ಹೇಳ್ತಾರೆ. ಕೆಲವರು ಶಾಸ್ತ್ರ ಅಂತ ಮಾತಾಡ್ತಾರೆ, ಕೆಲವರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಸಲಹೆಗಳು ಬರ್ತವೆ ಅಂತ ಹೇಳ್ತಾರೆ. ಯಾಕೋ ನನಗೆ ಸೂಚನೆ ಸರಿ ಹೋಗ್ತಾ ಇಲ್ಲ ಕೆಲವರು ಹೇಳ್ತಾರೆ, ಶಕುನಗಳು ನನಗೆ ಯಾಕೋ ಆಗ್ಬರ್ತಾ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಆದರೆ ಕೆಲವರ ವಿಚಾರದಲ್ಲಿ ನೇರಾನೇರವಾಗಿ ಕೆಲವರು ಬಂದು ನಿನಗೆ ಯಾಕೋ ಟೈಮ್ ಸರಿ ಇಲ್ಲಪ್ಪ, ಈ ನಡುವೆ ಸ್ವಲ್ಪ ದಿನಗಳ ಕಾಲ ಹುಷಾರಾಗಿರ್ ನೀನು, ಇಲ್ಲಿ ಇರಬೇಡ, ಬೆಂಗಳೂರಲ್ಲಿ ಇರಬೇಡ ನೀನು, ಹೊರಗಡೆ ಎಲ್ಲಾದರೂ ಓಡಾಡ್ಕೊಂಡು ಬಾ ನೀನು, ಯಾಕೋ ನಿನಗೆ ಗ್ರಹಗತಿಗಳು ಸರಿಯಾಗಿಲ್ಲ ಅಂತ ಸೂಚನೆ ಬಂದಿರುತ್ತೆ. ಎಲ್ಲವೂ ಕೂಡ ಎಕ್ಸಾಕ್ಟಾಗಿ ಅದೇ ಆಗುತ್ತೆ ಅಂತಲ್ಲ, ಕೆಲವೊಮ್ಮೆ ಆಗಬಹುದು, ಕೆಲವೊಮ್ಮೆ ಕಾಕತಾಳೀಯವಾಗೂ ಕೂಡ ಅದು ಆಗತ್ತೆ. ದರ್ಶನ್ಗೆ ಮೊದಲೇ ಒಂದು ಗಂಡಾಂತರ ಏನಾದರೂ ಕಾದಿತ್ತಾ? ದರ್ಶನ್ಗೆ ಗ್ರಹಗತಿ ಸರಿ ಇಲ್ಲ ಅಂತ ಹೇಳಿ ಪೂಜಾರಿಯೊಬ್ಬರು ಮೊದಲೇ ಹೇಳಿದ್ರಂತೆ, ದರ್ಶನ್ ನಿನಗೆ ಟೈಮ್ ಸರಿ ಇಲ್ಲ ಹುಷಾರಂತ. ಪೂಜಾರಿ ಹೇಳಿದಂಥ ಎರಡೇ ಎರಡು ದಿನಗಳಲ್ಲಿ ಕೊಲೆ ಕೇಸಲ್ಲಿ darshan arrest ಆಗಿರೋದು. ಒಂದು ಕಡೆ ಒಂದು ಸೂಚನೆ ಬರುತ್ತೆ, ಆ ಸೂಚನೆ ಬಂದ ಕೇವಲ 2 ದಿನಗಳಲ್ಲಿ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ದರ್ಶನ್ A2, Darshan ಆರೋಪಿ ನಂಬರ್ 2, ಒಂದಷ್ಟು ದಿನ ಹೊರಗಡೆ ಹೋಗ್ಬಿಟ್ಟು ಬಾಪ ನೀನು, ಇಲ್ಲಿರಬೇಡ ನೀನು, ನಿನಗೆ ಯಾಕೋ ಗ್ರಹಗತಿಗಳು ಅಷ್ಟು ಚೆನ್ನಾಗಿಲ್ಲ, ಒಳ್ಳೆ ಸೂಚನೆ ಶುಭ ಸೂಚನೆಗಳಿಲ್ಲ ಇಲ್ಲಿ, ಸ್ವಲ್ಪ ಹುಷಾರು ಹುಷಾರು, ಇಲ್ಲಿರೋದು ನೀನು ಅವಾಯ್ಡ್ ಮಾಡಿಬಿಡು ಅಂತ, ಇಲ್ಲಂತೂ ಇರಕ್ಕೆ ಹೋಗಬೇಡ ನೀನು ಅಂತ ಹೇಳಿದ್ರಂತೆ. ಆದರೆ ಈ ಥರ ಹೇಳಿದವರ ಮಾತನ್ನು ನಟ ದರ್ಶನ್ ನಿರ್ಲಕ್ಷ್ಯ ಮಾಡಿದ್ರಂತೆ. ಅದೊಬ್ಬೊಬ್ಬರು ಒಂದೊಂಥರ ತಗೊಳ್ತಾರೆ, ಅದು ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಬಿಟ್ಬಿಡ್ಬೇಕು ನಾವು ಅದನ್ನು. ಕೆಲವರು ಅದನ್ನು ಸ್ವೀಕರಿಸ್ತಾರೆ, ಕೆಲವರು ಪಾಲಿಸ್ತಾರೆ, ಕೆಲವರು ಧಿಕ್ಕರಿಸ್ತಾರೆ, ಇವನೇನು ಬಂದು ನನಗೆ ಹೇಳೋದು ಅನ್ನೋ ಥರ ಕೂಡ ಕೆಲವರು ನೋಡ್ತಾರೆ. ಆದರೆ ಇವರು ಹೇಳಿದ್ದಂಥ ಮಾತನ್ನು ನಟ ದರ್ಶನ್ ನಿರ್ಲಕ್ಷ್ಯ ಮಾಡಿದ್ರಂತೆ. ಸೊ ನಿರ್ಲಕ್ಷ್ಯ ಮಾಡಿದ ಮೇಲೆ 2 ದಿನ ಬಿಟ್ಟು ಚೆಕ್ ಮಾಡಿದ್ರೆ ನೋಡಿ, ಮನಸ್ಸಿನಲ್ಲಿ ಒಂಥರ ತಳಮಳ ಶುರುವಾಯ್ತಂತೆ ದರ್ಶನ್ಗೆ. ಗುರುವಾರ ಈ ಕಾರಣಕ್ಕೆ ಏನೋ ತಳಮಳ ಇದೆ ಅಂತ ಹೇಳಿ ಗುರುವಾರ ನಟ ದರ್ಶನ್ ಪೂಜೆ ಕೂಡ ಮಾಡಿಸಿದ್ರಂತೆ. ಪೂಜೆ ಮಾಡಿಸಿದ 2 ದಿನ ಅದಾದ ಮೇಲೆ ತಳಮಳ ಇದ್ದಾದ ಮೇಲೂ ಕೂಡ ಬೆಂಗಳೂರನ್ನ ಅವಾಯ್ಡ್ ಮಾಡಿದ್ರೆ ಸರಿ ಹೋಗ್ತಾ ಇದ್ರೆ ನಮಗೆ ಗೊತ್ತಿಲ್ಲ. ಈಗ ಟೈಮ್ ಕೆಟ್ಟರೆ ಎಲ್ಲಿದ್ರೂ ಕೆಡುತ್ತೆ ಅಂತ ಕೆಲವರು ಹೇಳ್ತಾರೆ. ಕೆಲವರು ಹೇಳೋದೇನೆಂದರೆ, ನೋಡಪ್ಪ ನೀನು ಬಂಡೆ, ದೊಡ್ಡ ಬಂಡೆ ಬಂದು ನಿನ್ನ ತಲೆ ಮೇಲೆ ಬೀಳುತ್ತೆ, ಸ್ವಲ್ಪ ಆ ಜಾಗಕ್ಕೆ ಹೋಗಬೇಡ ಅಂತ ಹೇಳಿದಾಗ ಅವಾಯ್ಡ್ ಮಾಡಿದಾಗ ಬೇರೆ ಕಡೆ ನಿಂತರೆ ಒಂದು ಸಣ್ಣ ಕಲ್ಲು ಬೀಳಬಹುದು ನಮಗೆ, ಅಲ್ವೇ? ಬೇರೆ ಕಡೆ ಒಂದು ಸಣ್ಣ ಕಲ್ಲು ಬೀಳಬಹುದು, ಬಂಡೆ ಅಷ್ಟು ಅಪಾಯ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಅದನ್ನು ನೋಡಿ, ಪೂಜೆ ಮಾಡಿಸಿರೋದು ಗುರುವಾರ, ಗುರುವಾರ ಪೂಜೆ ಮಾಡಿಸಿದ 2 ದಿನಗಳಾದ ಮೇಲೆ ಶನಿವಾರ ರೇಣುಕಾಸ್ವಾಮಿ ಕೊಲೆ ಆಗುತ್ತೆ. ಸೊ ಕೊಲೆ ಆಗಿದೆ. ಇದೀಗ ನಟ ದರ್ಶನ್ ಇದೀಗ ಪರಪ್ಪನ ಅಗ್ರಹಾರದಲ್ಲಿ ವಿಚಾರಣಾಧೀನ ಖೈದಿಯಾಗಿ ದಿನಗಳನ್ನು ದೂಡ್ತಾ ಇದ್ದಾರೆ.